ಸ್ನೇಹಿತರೆ ನಮಸ್ಕಾರ, ನಾನು RavindraJos. ಅಹಂಕಾರದ ಪರಾಕಾಷ್ಠೆ, ಇವರನ್ನು ಬಿಟ್ಟು ಈ ದೇಶವನ್ನು ಯಾರೂ ಆಳಬಾರದು, ಇವರೇ ಪ್ರಧಾನಮಂತ್ರಿ ಆಗಬೇಕು, ಇವರು ಬಯಸಿದವರೇ ರಾಷ್ಟ್ರಪತಿ ಆಗಬೇಕು, ಇವರ ಕ್ಯಾಬಿನೆಟ್ ಇರಬೇಕು, ಇವರ ಬದಲಿ ಬೇರೆ ಯಾರಾದರೂ ಅದನ್ನು ಸಹಿಸಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ. ಕಳೆದ ಹತ್ತೂವರೆ ವರ್ಷದಿಂದ ಇವರಿಗೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಪ್ರತಿ ಚುನಾವಣೆಯಲ್ಲಿಯೂ ಇದನ್ನು ಕಾರಿಕೊಳ್ತಾ ಇದ್ದಾರೆ ಕಾಂಗ್ರೆಸ್ಸಿನವರು. ಕಳೆದ ಸಂಚಿಕೆಯಲ್ಲಿ RahulGandhi ಏರ್ಪೋರ್ಟ್ನಲ್ಲಿ ಎರಡು ಗಂಟೆ ಕಾಯಬೇಕಾದಂಥ ಪ್ರಸಂಗದ ಬಗ್ಗೆ ಮಾತಾಡಿದ್ದೆ. ಈಗ ಅದರ ಮುಂದುವರೆದ ಭಾಗವಾಗಿ MallikarjunKharge ಹೇಳ್ತಾರೆ, Amitshah ಅವರು ಬರ್ತಾರೆ ಅಂತ ಹೇಳಿ ನೀವು ಟಾಯ್ಲೆಟನ್ನು ಪ್ರತಿಬಂಧನೆ ಮಾಡ್ತೀರಾ, ಹೋಗೋದು ಲೌಂಜ್ ಯಾರು ಹೋಗಬಾರ್ದ ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ರಾಂಚಿಯಲ್ಲಿ ಅವರು ಮಾತಾಡ್ತಾ ಇದ್ರು. MallikarjunKharge ಮಾತಾಡಬೇಕಾಗಿದ್ದೇನು? ಈತ ಜಾರ್ಖಂಡಿನ ಸ್ಥಿತಿಗತಿ ಬಗ್ಗೆ ಮಾತಾಡಬೇಕು, ಮಹಾರಾಷ್ಟ್ರದ ಸ್ಥಿತಿಗತಿಯ ಬಗ್ಗೆ ಮಾತಾಡಬೇಕು, ಭಾರತದ ಸ್ಥಿತಿಗತಿಯ ಬಗ್ಗೆ ಮಾತಾಡಬೇಕು. ಇಲ್ಲಿ ಅಕಸ್ಮಾತ್ ಭ್ರಷ್ಟಾಚಾರ ಆಗಿದ್ರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡಬೇಕು, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡಬೇಕು. ಆದರೆ ಈ ಮನುಷ್ಯ ಹೇಳ್ತಾರೆ, ನನಗೆ ಲೌಂಜ್ಗೆ ಹೋಗ್ಲಿಕ್ಕೆ ಬಿಡಲಿಲ್ಲ, ಇಪ್ಪತ್ತು ನಿಮಿಷ ಕಾಯಿಸಿದ್ರು, ಇಪ್ಪತ್ತು ನಿಮಿಷ ನನ್ನ ವಿಮಾನ ತಡ ಆಯಿತು. ಸ್ವಾಮಿ, ಈ ದೇಶದ ಜನ ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ಏರ್ಪೋರ್ಟ್ನಲ್ಲಿ ಗಂಟೆಗಟ್ಟಲೆ ಕಾಯ್ತಿರ್ತಾರೆ. ಒಬ್ಬನೇ ಒಬ್ಬ ಯಾರು ಇವತ್ತವರೆಗೂ ಪ್ರಶ್ನೆಯನ್ನು ಮಾಡೋದಿಲ್ಲ. ಸಹನೆಯಿಂದ ಆ ಸಂದರ್ಭ ಮತ್ತು ವ್ಯವಸ್ಥೆ ಹೇಗಿದೆಯೋ ಅದಕ್ಕನುಗುಣವಾಗಿ ವರ್ತನೆಯನ್ನು ಮಾಡ್ತಾರೆ. ಆದರೆ MallikarjunKharge ಸಮಸ್ಯೆ ಏನು? ಇವರ ಅಧಿನಾಯಕರಾದಂಥ ರಾಹುಲ್ ಗಾಂಧಿಯನ್ನ ಎರಡು ಗಂಟೆ ಕಾಯಿಸಿಬಿಟ್ರು. ಅವ್ರನ್ನ ಕಾಯಿಸಿದ್ದಷ್ಟೆಲ್ಲ ನನ್ನ ಕೂಡ ಇಪ್ಪತ್ತು ನಿಮಿಷ ತಡ ಮಾಡಿ ಹೋಗುವ ಹಾಗೆ ಮಾಡಿದರು. ಒಬ್ಬ ಪ್ರೈಮ್ ಮಿನಿಸ್ಟರ್ ಬರ್ತಾರೆ ಅಂತಂದರೆ ಅವರಿಗೋಸ್ಕರ ಟಾಯ್ಲೆಟನ್ನು ಮೀಸಲಿರಿಸಲಾಗತ್ತೆ. ಅಲ್ಲ ಸ್ವಾಮಿ, ಅತ್ಯಂತ ಥ್ರೆಟ್ನಲ್ಲಿರುವಂಥ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ, ಐವತ್ತೇಳು ಮುಸಲ್ಮಾನ ರಾಷ್ಟ್ರಗಳು ಸುತ್ತಲೂ ಇದ್ದಾವೆ. ಅದು ಸಾಲದು ಅಂತ ಉಗ್ರರು ಎಲ್ಲ ಕಡೆಯಿಂದ ಹಿಡ್ಕೊಂಡು ಕಾಯ್ತಾ ನಿಂತಿರ್ತಾರೆ. ಒಬ್ಬ ಪ್ರಧಾನಮಂತ್ರಿಯ ಭದ್ರತೆ ಅಂದರೆ ಒಂದು ರಾಷ್ಟ್ರದ ಭದ್ರತೆಯ ಪ್ರಶ್ನೆ. ಒಬ್ಬ ಪ್ರಧಾನಮಂತ್ರಿಯ ಮೇಲೆ ದಾಳಿ ಆದರೆ ಇಡೀ ರಾಷ್ಟ್ರದಲ್ಲಿ ಇದ್ದಕ್ಕಿದ್ದ ಹಾಗೆ ಕ್ಷೋಭೆ ಉಂಟಾಗತ್ತೆ, ಗೃಹಯುದ್ಧ ಉಂಟಾಗತ್ತೆ, ದೇಶದ ಭದ್ರತೆಯ ಬಗ್ಗೆ ಬಹಳ ದೊಡ್ಡದಾದಂಥ ಪ್ರಶ್ನೆಯ ಚಿಹ್ನೆ ಉದ್ಭವ ಆಗತ್ತೆ. NarendraModi ಅಂತಲ್ಲ, ಆ ಸ್ಥಾನದಲ್ಲಿ ಯಾರೇ ಕೂತಿದ್ರು ಅದೇ ಆಗತ್ತೆ. ವಿಶೇಷವಾಗಿ NarendraModi ಆಗಿರುವುದರಿಂದ ಅದರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕಾದಂಥ ಅನಿವಾರ್ಯತೆ ಇದೆ. ನಾವು ಟಾರ್ಗೆಟ್ ಮಾಡಿದೀವಿ ಅಂತ ಕಂಡ ಕಂಡಲ್ಲಿ ಕಂಡ ಕಂಡವರು ಹೇಳ್ತಾ ಇರುವಾಗ ಅವರ ಬಗ್ಗೆ ಭದ್ರತೆಯನ್ನು ಮಾಡಲಾಗತ್ತೆ. NarendraModi ಪ್ರಧಾನಮಂತ್ರಿ ಆಗಿದ್ದನ್ನೇ ಸಹಿಸಲಾರದಂಥ ಜನ, ಈ ದೇಶದಲ್ಲಿ ಚಾಯ್ ಮಾರುವವನು ಪ್ರಧಾನಮಂತ್ರಿ ಆಗಬಾರದು ಅಂತ ಹೇಳುವಂಥ ಮಣಿಶಂಕರ್ ಅಯ್ಯರ್ ಇರುವಂಥ ಕಾಂಗ್ರೆಸ್ನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆಗೆ ಯಾರಾದರೂ ಪ್ರಧಾನಮಂತ್ರಿ ಅಂತಾದರೆ ಸೋನಿಯಾ ಗಾಂಧಿ ಅವರು ಹೇಳಿದವರು ಮಾತ್ರ ಇರಬೇಕು, ಅವರ ಅಣತಿಯ ಮೂಲಕ ದೇಶ ನಡಿಬೇಕು, ಅವ್ರು ಬಿಟ್ಟು ಬೇರೆ ಯಾರಾದರೂ ಅದನ್ನು ನಾವು ಒಪ್ಕೊಳ್ಳೋದಿಲ್ಲ ಅಂತ ಅವರು ಪರೋಕ್ಷವಾಗಿ ಇಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ನೋಡಿ, ಈ ದೇಶದ ದುರಂತ ಏನಂದರೆ, ಒಟ್ಟು ಎಪ್ಪತ್ತೇಳು ವರ್ಷಗಳಲ್ಲಿ ಹದಿನಾರು ವರ್ಷಗಳನ್ನ ಬಿಟ್ಟರೆ ಉಳಿದ ಅರವತ್ತೊಂದು ವರ್ಷ ಈ ಕಾಂಗ್ರೆಸ್ನವರೇ ಈ ದೇಶವನ್ನು ಆಳಿದ್ದು. ಮಧ್ಯೆ ಬಂದು ಹೋದಂಥ ಚಂದ್ರಶೇಖರು, ದೇವೇಗೌಡ ಎಲ್ಲ ಕಾಂಗ್ರೆಸ್ ಕೃಪಾಪೋಷಿತರಾಗಿ ಪ್ರಧಾನಮಂತ್ರಿ ಆಗಿದ್ದವರು. ಅಂದರೆ ಕಾಂಗ್ರೆಸ್ಸೇ ನೋಡ್ಕೋತಾ ಇದ್ದದ್ದು, ಅವರ ಬೆಂಬಲದಿಂದನೇ ನಡೆದಂಥದ್ದು. ಅದು ಬಿಟ್ಟರೆ ಒಂದು ಹತ್ತು ವರ್ಷ NarendraModi, ಒಂದು ಆರು ವರ್ಷ ಅಟಲ್ ಬಿಹಾರಿ ವಾಜಪೇಯಿ ಬಿಟ್ಟರೆ ಸಂಪೂರ್ಣವಾಗಿ ಕಾಂಗ್ರೆಸ್ಮಯವಾದಂಥ ಈ ರಾಷ್ಟ್ರದಲ್ಲಿ ಮೊದಲ ಬಾರಿಗೆ ಪ್ರಜಾಪ್ರಭುತ್ವದ ಗಾಳಿ ಬೀಸ್ತಾ ಇದೆ. ಮೊದಲ ಬಾರಿಗೆ ಈ ದೇಶದ ಜನ ಆಶಿಸುವಂಥ ಪ್ರಧಾನಮಂತ್ರಿ ಬಂದು ಕೂತಿದ್ದಾರೆ. ಹೀಗೆ ಬಂದದ್ದನ್ನು ಸಹಿಸಿಕೊಳ್ಳುವ ಶಕ್ತಿ ಮಲ್ಲಿಕಾರ್ಜುನ ಮುತ್ಯಾನಂತವ್ರಿಗೆ ಇಲ್ಲ. ಮಲ್ಲಿಕಾರ್ಜುನ ಮುತ್ಯಾಗೆ ಏನು ಹೇಗಾದರೂ ಮಾಡಿ ಒಂದು ಮಾತು ಹೇಳಿದ್ರು ಮೊನ್ನೆ ಅವರು, ನೀವು ಇನ್ನೂ ನೆನ್ಪಿಟ್ಟಿದ್ರೋ ಇಲ್ಲ ಗೊತ್ತಿಲ್ಲ, ನಾನು ಮಾತ್ರ ಮರೆಯಲ್ಲ. ಅಲ್ಲಿ ಅವರು ಒಂದು ಪೋಡಿಯಮ್ಮಿಂದ ಬಿಟ್ಬಿಡ್ತಾರೆ, ಮಾತಾಡ್ತಾ ಮಾತಾಡ್ತಾ ಲೋ ಬಿ ಪಿ ಆಗಿಬಿಡುತ್ತೆ. ಆದ ತಕ್ಷಣ ಹೇಳ್ತಾರೆ, ನಾನು ಸಾಯೋದಿಲ್ಲ, NarendraModi ಕೆಳಗಡೆ ಎಳೆಯುವವರೆಗೂ ನಾನು ಸಾಯೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವರಿಗೆ NarendraModi ಕೆಳಗಡೆ ಎಳಿಬೇಕಾಗಿದೆ. ಯಾಕೆ? ಏಕೆಂದ್ರೆ ಈ ದೇಶದ ಜನ ಆಯ್ಕೆ ಮಾಡಿದಂಥವ್ರಲ್ವಾ. ಈ ದೇಶದಲ್ಲಿ ಇಲ್ಲಿವರೆಗೆ ಏನಾಗಿತ್ತು, ಜವಾಹರ್ಲಾಲ್ ನೆಹರು ಇರೋರು, ಅದಾದ ತಕ್ಷಣ ಇಂದಿರಾ ಗಾಂಧಿ ಬರೋರು, ಇಂದಿರಾ ಗಾಂಧಿ ಅವರು ಹತ್ಯೆ ಆದ ತಕ್ಷಣ ಇದಕ್ಕಿದ್ದಾಗಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಬಂದು ಅಲ್ಲಿ ರಾಜೀವ್ ಗಾಂಧಿ ಪವಡಿಸ್ಬಿಡೋರು. ರಾಜೀವ್ ಗಾಂಧಿ ಆದ ತಕ್ಷಣ ಸೋನಿಯಾ ಗಾಂಧಿಗೆ ಅವಕಾಶ ಬರೋದು, ಸೋನಿಯಾ ಗಾಂಧಿ ಸಂವಿಧಾನಾತ್ಮಕವಾಗಿ ಸಾಧ್ಯ ಇಲ್ಲ ಅಂದ್ಕೊಂಡು ಅವ್ರು ಹೇಳಿದಂಥ ಮನಮೋಹನ್ ಸಿಂಗ್ ಬಂದು ಕೊಡೋರು, ಆ ಮನಮೋಹನ್ ಸಿಂಗ್ ಮೇಲೆ ಚೇರ್ಮನ್ ಅಂತೇಳಿ ಸೋನಿಯಾ ಗಾಂಧಿ ಕೂತಿರೋರು. ಈ ರೀತಿಯ ವ್ಯವಸ್ಥೆಯನ್ನು ನೋಡ್ಕೊಂಡು ಬಂದವರು ಇವರು. ಇವ್ರದೇ ಆಟ, ಇವ್ರದೇ ಪಾಠ, ಇವ್ರ ಇಷ್ಟ ಬಂದ ಹಾಗೆ ಸರ್ಕಾರ, ಎಲ್ಲ ಚಂಡಾಳ ಚೌಕಳಿಗಳು ವ್ಯವಹಾರ. ಯಾವಾಗ ಈ ದೇಶದ ಶಿಸ್ತು, ಈ ದೇಶದ ಕಾನೂನು, ಇದ ಇಲ್ಲಿರುವಂಥ ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಅನುಗುಣವಾಗಿ ನೀವು ನಡ್ಕೊಳ್ಳಿ ಅಂತ ಹೇಳ್ತೀವಲ್ಲ, ಈ ಆವಾಗ ಇವ್ರಿಗೆ ಸಮಸ್ಯೆ ಬರುತ್ತೆ. ಸೆಲ್ಫ್ ಎಂಟ್ಲ ಎಂಟೈಟಲ್ಮೆಂಟ್ ಅಂತ ಏನಿದೆಯಲ್ಲ, ಆ ಎಂಟೈಟಲ್ಮೆಂಟ್ಗೆ ತೊಂದರೆ ಆಗ್ಬಿಡುತ್ತೆ. ನೀವು ಕೂಡ ಏರ್ಪೋರ್ಟ್ನಲ್ಲಿ ಕಾಯಬೇಕು, ನೀವು ಕೂಡ ಕ್ಯೂದಲ್ಲಿ ಬರಬೇಕು, ನೀವು ಕೂಡ ಉಳಿದವ್ರು ಹೇಗೆ ಜೀವನ ಮಾಡ್ತಾರೆ ಹಾಗಿರಬೇಕು, ನೀವು ಕೂಡ ಕಟ್ಕಟೆಯಲ್ಲಿ ಬಂದು ನಿಲ್ಲಬೇಕು, ನಿಮ್ಮನ್ನು ತನಿಖೆ ಮಾಡಲಾಗತ್ತೆ, ನಿಮಗೂ ಇನ್ಕಮ್ ಟ್ಯಾಕ್ಸ್ದವ್ರು ನೋಟಿಸ್ ಕೊಡ್ತಾರೆ. ಹೀಗೆಲ್ಲ ಹೇಳಿದರೆ ಮಲ್ಲಿಕಾರ್ಜುನ್ ಖರ್ಗೆಗೆ ಸಹಿಸಲಿಕ್ಕೆ ಆಗೋದಿಲ್ಲ. ಉಳಿದವರೆಲ್ಲ ಒಂದು, ನಿಮಗೆ ಮಾತ್ರ ವಿಶೇಷವಾದ ಸ್ಥಾನಮಾನ. ನೀವು ಕೋರ್ಟಿಗೆ ಬರಬೇಕಾಗಿಲ್ಲ, ನೀವು ಇನ್ಕಮ್ ಟ್ಯಾಕ್ಸ್ನವ್ರು ನಿಮ್ಮ ಮನೆ ನೋಡಲ್ಲ, ನಿಮ್ಮ ಕಂಡ ತಕ್ಷಣ ಸೆಲ್ಯೂಟ್ ಹೊಡಿತಾರೆ, ಏರ್ಪೋರ್ಟಲ್ಲಿ ನಿಮ್ಗೆ ಯಾವುದೇ ಚೆಕ್ಕಿಂಗ್ ಇಲ್ಲ, ನೀವೇನು ಬೇಕಾದರೂ ತೊಗೊಂಡು ಹೋಗ್ಬೋದು. ಆ ರೀತಿ ವ್ಯವಸ್ಥೆಯನ್ನು ಇವರು ನಿರೀಕ್ಷೆ ಮಾಡ್ತಾರೆ. ಈಗೇನಾಗಿದೆ, ಈ ದೇಶದಲ್ಲಿ ಆ ರೀತಿಯ ವ್ಯವಸ್ಥೆ ಇಲ್ಲ. ಒಂದು ಸಲ ಏನೋ ಬಂದರು NarendraModi ಫ್ಲೂಕ್ ಅಂದ್ಕೊಂಡ್ರು, ಎರಡು ಸಲ ಬಂದರು, ಮೂರನೇ ಸಲ ಬಂದರು, ಇದು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಬಂದಿರೋ ತೊಂಬತ್ತೊಂಬತ್ತು ಸೀಟೆ ಭಾಳ ದೊಡ್ಡ ನಂಬರ್ ಅಂತ ಇವ್ರು ತಿಳ್ಕೊಂಡಿದ್ದಾರೆ. ಅಲ್ರಿ, ಐದು ನೂರ ನಲವತ್ತ್ಮೂರು ಸೀಟು ಈ ದೇಶದಲ್ಲಿ ಟ್ವೆಂಟಿ ಪರ್ಸೆಂಟ್ ಹಿಡಿದ್ರೆ ಐದುನೂರಕ್ಕೆ ಟ್ವೆಂಟಿ ಪರ್ಸೆಂಟ್ ಅಂತಂದರೆ ನೂರು ಸೀಟ್ ಬರಬೇಕು. ನಲವತ್ತ್ಮೂರು ಬಿಟ್ಬಿಡಿ, ಬರೀ ಐದುನೂರು ಸೀಟ್ ತೊಗೊಳ್ರಿ. ಟ್ವೆಂಟಿ ಪರ್ಸೆಂಟು ಬರಲಾರ್ದ ಹದಿನೇಳು ಹದಿನೆಂಟು ಪರ್ಸೆಂಟು ಈ ದೇಶದ ಜನರಿಂದ ಎಂ ಪಿಗಳನ್ನು ಚುನಾಯಿತರನ್ನಾಗಿ ಮಾಡಿರುವಂಥ ದೇಶದಲ್ಲಿ ನಮ್ಮದೇ ನಡೀಲಿ, ನಮ್ಮದೇ ಏರ್ಪೋರ್ಟು, ನಮಗಿಷ್ಟು ಬಂದ ಹಾಗೆ ಹೋಗ್ತೀವಿ, ನಮಗೆ ಯಾರನ್ನೂ ಅಡ್ಡಿ ಮಾಡೋಂಗಿಲ್ಲ, NarendraModi ಬಂದರು ಒಂದೇ, ಯಾರು ಬಂದರು ಒಂದೇ, ನಮಗೆ ಟಾಯ್ಲೆಟ್ ತೆಗೆದು ಬಿಡ್ರಿ, ನಮಗೆ ಲೌಂಜ್ ಬಿಡ್ರಿ ಅಂತ ಮಲ್ಲಿಕಾರ್ಜುನ ಮುತ್ಯ ನಿರೀಕ್ಷೆ ಮಾಡ್ತಾರಲ್ಲ, ಇವ್ರನ್ನ ವಾಪಸ್ಸು ಭಾಲ್ಕಿ ಗುಲ್ಬರ್ಗಾಕ್ಕೆ ವಾಪಸ್ ಕಳಿಸಿ ಇನ್ನು ಎಲ್ಲಿ ಕಳಿಸ್ಬೇಕು ಹೇಳಿ? RahulGandhi ಅಂತೂ ಹೋಗಬೇಕಾದ ಜಾಗಕ್ಕೆ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಹೋಗೇ ಹೋಗ್ತಾರೆ, ಅದ್ರ ಬಗ್ಗೆ ಏನು ಅನುಮಾನ ಇಟ್ಕೋಬೇಡಿ. ಹೋದ್ಸಲ ಯಾವಾಗ ಅಧಿವೇಶನದಲ್ಲಿ ಕಿರ್ಚಾಡಿದ್ರಲ್ಲ, ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಯಾರಾದರೂ ಭ್ರಮಿಸಿದ್ರೆ ಅದಕ್ಕಿಂತ ಮೂರ್ಖತನ ಇನ್ನೊಂದಿರಲೇ ಇಲ್ಲ. ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ನಿಜವಾದ ಲಿಟ್ಮಸ್ ಟೆಸ್ಟ್ ರಾಹುಲ್ ಗಾಂಧಿದಾಗತ್ತೆ. ಮಹಾರಾಷ್ಟ್ರ ಚುನಾವಣೆ ಫಲಿತಾಂಶವಂತೂ ಇದಕ್ಕೆ ಉತ್ತರವನ್ನು ಕೊಟ್ಟೆ ಕೊಡುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.